ತಂದಿದೆ. ಎಲ್ಲೋ ಒಂದ್ ಕಡೆ ಇವತ್ತು ದಿನ ಕೊನೆ ದಿನ, ಎಲ್ಲೋ ಒಂದ್ ಕಡೆ ಖುಷಿನೂ ಇದೆ, ಒಂದ್ ಕಡೆ ದುಃಖನೂ ಇದೆ. ಏನಪ್ಪ ಇದು ಕೊನೆ ದಿನ ಅಂತ, ಹೌದೋ ಇಲ್ವೋ? ಹೌದೋ ಇಲ್ವೋ? ಹೌದೋ ಇಲ್ವೋ? ಎಲ್ಲೋ ಒಂದ್ ಕಡೆ ದುಕಾನ ಇದೆ, ಇದು ಕೊನೆ ದಿನ ಅಂತ ಹೇಳ್ಬಿಟ್ಟು ದುಕಾನು ಇದೆ. ಇದು ಇವತ್ತು ಈ ವರ್ಷ ತಾವೆಲ್ಲ ಬಂದು ನನ್ನ ಅನಿಸಿಕೆ 3 ದಿನದಿಂದ ಕನಿಷ್ಠ 10ರಿಂದ 12 ಲಕ್ಷ ಜನ ಬಂದಿದ್ದಾರೆ ಅಂತ ನನ್ ಬಂದಿರೋದು ಮಾಹಿತಿ ಪ್ರಕಾರ. ಇವತ್ತು ತಾವೆಲ್ಲ ಬಂದು ಇಲ್ಲಿ ಭಾಗವಹಿಸಿದ್ದಕ್ಕೆ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಿಮ್ಮ ಹೃದಯದಿಂದ ನಾನು ಧನ್ಯವಾದಗಳು, ಅಭಿನಂದನೆಗಳು, ಕೈ ಜೋಡಿಸಿ ನಿಮಗೆ ನಮಸ್ಕಾರಗಳು ಇಲ್ಲಿಂದ ಮಾಡ್ತೀನಿ. ತಾವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಲ್ಲ ಅಂದರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇಲ್ಲ. ಒಂಥರ 3 ದಿನದಿಂದ ವಿಜಯನಗರ ಜಿಲ್ಲೆಯಲ್ಲಿ ಒಂಥರ ನಾಡಹಬ್ಬ ಆದಂಗೆ ಆಯಿತು. ನಾಡಹಬ್ಬ ಆದಂಗೆ 3 ದಿನದಿಂದ ಆಯಿತು. ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ. ನಂದು ಏನು ಕೆಲಸನೂ ಇಲ್ಲವಿಲ್ಲ. ನಾನು ಸೂಚನೆ ಕೊಟ್ಟಿದ್ದೀನಿ, ಈ ಕಾರ್ಯಕ್ರಮ ಸತ್ಯನ ಹೇಳಲೇಬೇಕಾಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮೆಲ್ಲ ಜಿಲ್ಲಾ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಮಾಡಿದ ಕೆಲಸಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿರೋದು. ಇಲ್ಲ ಯಶಸ್ವಿ ಆಗಕ್ಕೆ ಸಾಧ್ಯ ಆಗ್ತಲ್ಲ. ಅವ್ರಿಗೂ ನಾನು ಕೈ ಜೋಡಿಸಿ ನಮಸ್ಕಾರಗಳು ಮಾಡಿ ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯವರು ಭಾಳ ಸಿಸ್ಟಮೆಟಿಕ್ ಆಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾಳ ನನಗೂ ಭಾಳ ಖುಷಿ ತಂತು. ಎಲ್ಲೋ ನಮ್ಮ ದಿವಾಕರ್ ಸರ್ ಹೇಳ್ದಂಗೆ ಎಲ್ಲೋ ಒಂದು ಕಡೆ ಟ್ರಾಫಿಕ್ ಆಗೋದು ಸಹಜ. ಅದು ಹಂಪಿ ಉತ್ಸವ ಅಂದರೆ ಒಂದು ಟ್ರಾಫಿಕ್ ಆದರೆ ಅನ್ನೋದು ಉತ್ಸವ ಹಂಗೆ ಕಾಣೋದು. ಆ ಟ್ರಾಫಿಕ್ ಎಲ್ಲ ಜಾಮ್ ಆಗಿತ್ತು ಅಂತ ನಮ್ಮ ದಿವಾಕರ್ ಸರ್ ಹೇಳ್ತಾ ಇದ್ರು. ಆದ್ರೂ ಭಾಳ ಸಿಸ್ಟಮೆಟಿಕ್ ಆಗಿ ಒಂದು ವ್ಯವಸ್ಥೆನ ಮಾಡಿದರು. ಭಾಳ ಜನ ಹೇಳ್ತಾ ಇದ್ರು ಹೋದ ವರ್ಷ ನಮಗೆಲ್ಲ ಆನಂದ್ ಸಿಂಗ್ ಅವರು ದಯಮಾಡಿ ಬೇಜಾರು ಮಾಡ್ಕೊಂಡ್ಬಿಟ್ಟು ನಾನು ಟೀಕೆ ಮಾಡ್ತಾ ಇಲ್ಲ, ಜನ ಹೇಳಿದ್ ನಾನು ಹೇಳ್ತಾ ಇರೋದು. ಹೋದ ವರ್ಷ ಏನಾಗಿದ್ದು ಪಾರ್ಕಿಂಗ್ ಎಲ್ಲ ನೀವು ನನಗಿನ್ನ ಚೆನ್ನಾಗಿ ಮಾಡಿದ್ದೀರ ಹಂಪಿ ಉತ್ಸವ ಚಾಲನೆ. ಪಾಪ ನಾನು ಏನು ಮಾಡಿದ್ದೀನಿ ಅದಕ್ಕಿಂತ ಎರಡಷ್ಟು ಚೆನ್ನಾಗಿ ತಾವು ಮಾಡಿದ್ದೀರಾ, ಇಲ್ಲ ಅಂತ ಇಲ್ಲ. ನಾವು ಅಷ್ಟೋ ಇಷ್ಟೋ ನಾವು ಮಾಡಿದ್ದೀವಿ. ಹೋದ ಸತಿ ಏನಾಗಿತ್ತಂತೆ, ಬಸ್ಗಳಿಗೆ ಒಂಚೂರು ತೊಂದರೆ ಐತಂತೆ, ಪಾರ್ಕಿಂಗ್ ಏನೋ 5 ಕಿಲೋಮೀಟರ್ ಪಾರ್ಕಿಂಗ್ ಇಟ್ಬಿಟ್ಟಿದ್ರಂತೆ. ಈ ಬಾರಿ ನಮ್ಮ ಜಿಲ್ಲಾ ಉಸ್ತುವಾರಿಗಳು, ಅಧಿಕಾರಿಗಳು ಎಲ್ಲ ಸೇರಿ ಇಲ್ಲ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ಈ ಪ್ರೋಗ್ರಾಮ್ ಎಲ್ಲಿದೆ ಅಲ್ಲೇ ಅಕ್ಕಪಕ್ಕನೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಆದ್ದರಿಂದ ಜನಗಳಿಗೂ ಅನುಕೂಲ ಆಯಿತು. ಎಲ್ಲ ಕಡೆ ಊಟದ ವ್ಯವಸ್ಥೆನೂ ಚೆನ್ನಾಗಿ ಮಾಡಿದರು, ಎಲ್ಲ ಕಡೆ ಊಟದ ಸ್ಟಾಲು ಹಾಕಿದ್ರು. ಇನ್ನೊಂದು ನನ್ಗೆ ಯಾರೋ ಬಂದು ಕೇಳ್ಕೊಂಡ್ರು, ಸರ್ ನೀವು ಹೇಳ್ದಂಗೆ ನಾವು ಊಟದ ಸ್ಟಾಲ್ಗಳು ಹಾಕಿದ್ವಿ, ಅಲ್ಲಿ ಕಡಿಮೆ ದರದಲ್ಲಿ ನಾವು ಊಟ ಕೊಟ್ವಿ ಜನಗಳಿಗೆ, ನೀವು ಹೇಳ್ದಂಗೆ ಕಡಿಮೆ ದರದಲ್ಲಿ ಕೊಟ್ಟಿದ್ದೀವಿ, ನಮಗೆ ಲಾಸ್ ಆಗಿದೆ ಅಂತ ಬಂದು ಕೇಳ್ಕೊಂಡ್ರು ಡಿ ಸಿ ಸಾಬ್ರಿ. ಅಂಥವ್ರು ಹೇಳಿದ್ದೀನಿ, ಯಾರ್ಯಾರಿಗೆ ಲಾಸ್ ಆಗಿದೆ ಅವರೆಲ್ಲ ಏನು ಬಾಡಿಗೆ ಕಟ್ಟಬೇಕಾಗಿರೋದು ಆ ಬಾಡಿಗೆ ಕಟ್ಟಂಗಿಲ್ಲ, ಅದು ಮನ್ನಾ ಮಾಡಿದ್ದೀನಿ ಅಂತ ಅದು ಹೇಳಿದ್ದೀನಿ. ಆ ಬಾಡಿಗೆ ಮನ್ನಾ ಮಾಡಿದ್ದೀನಿ ಡಿ ಸಿ ಅವರೇ. ಅದ್ರ ಜೊತೆ ಎಲ್ಲರಿಗಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡಿಬೇಕಾದ್ರೆ, ಇಷ್ಟು ಲಕ್ಷಾಂತರ ಜನ ಬರಬೇಕಾದ್ರೆ ಅದು ಮಾಧ್ಯಮ ಕಾರಣ. ಮಾಧ್ಯಮದವರು ಪ್ರಚಾರ ಮಾಡಿದ ಕಾರಣಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿರೋದು. ನಿಮಗೂ ನನ್ನ ಕಡೆಯಿಂದ ಹೃದಯವಾಗಿ ಅಭಿನಂದನೆಗಳು. ಕೈ ಜೋಡಿಸಿ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ಇವತ್ತು ನಮಸ್ಕಾರ ಮಾಡ್ತೀನಿ. ಬಹಳ ಒಳ್ಳೆ ಕವರೇಜ್ ತಾವು ಮಾಡಿದ್ದೀರಾ, ನಾನು ಎಂದೂ ಮರೆಯೋಕ್ಕೆ ಸಾಧ್ಯ ಆಗಿಲ್ಲ. ಆ ತಾವು ಕವರೇಜ್ ಮಾಡಿದ ಕಾರಣಕ್ಕೆ ಇವತ್ತು ಇಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಬಂದಿರೋದು. ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಕೈ ಜೋಡಿಸಿ ನಮಸ್ಕಾರ ಮಾಡಿ ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ಅದ್ರ ಜೊತೆಯಲ್ಲಿ ನನ್ನ ಮಗ ಜೈದ್ ಖಾನು ಬಂದವನಂತೆ, ಅವ್ರಿಗೂ ಸ್ವಾಗತನ ಮಾಡ್ತಾ ತಮಗೆಲ್ಲ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ತಮಗೆಲ್ಲ ಒಳ್ಳೇದಾಗಲಿ. ಇನ್ನೊಂದು ಬರೋದು ವರ್ಷದಲ್ಲಿ ಇದಕ್ಕಿಂತ ಒಳ್ಳೆ ಹಂಪಿ ಉತ್ಸವ ನಾವು ಎಲ್ಲ ಸೇರಿ ಮಾಡುವ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಂಪಿ.